ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸೆಕೆಂಡ್ ಸೀರೀಸ್ನ ನಾನು ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ಸ್ಟಾರ್ಟ್ ಮಾಡಿರೋದು ಎಸ್ ಎಸ್ ಎಲ್ ಸಿ ಮಕ್ಕಳಿಗೋಸ್ಕರ ಒಂದಿಷ್ಟು ಕಿವಿ ಮಾತುಗಳು, ಟಿಪ್ಸ್ಗಳನ್ನು ಕೊಡ್ತಾ ಇದ್ದೆ. ಸೊ ಇವಾಗೂ ಕೂಡ ನಿಮಗೆ ಅದೇ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ನಿನ್ನೆ ಏನು ವಿಷಯ ನಾವು ಕಾ ಹೇಳಿದ್ದು ಅದರಿಂದ ಮತ್ತೆ ಒಂದಿಷ್ಟು ಬೇರೆ ಪಾಯಿಂಟ್ಸ್ ಮುಖಾಂತರ ನಿಮ್ಮ ಜೊತೆ ಮತ್ತೆ ಸಿಗ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತಡ ಮಾಡೋದು ಬೇಡ ಅಲ್ವಾ? ಸೊ ನಿನ್ನೆ ಹೇಳಿರೋ ಕಾನ್ಸೆಪ್ಟ್ ಆಲ್ಮೋಸ್ಟ್ ಎಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಯೂಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದರೆ ದಯವಿಟ್ಟು ಶೇರ್ ಮಾಡ್ತಾ ಹೋಗಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ, ಅವ್ರಿಗೂ ಕೂಡ ಸ್ವಲ್ಪ ಗೊತ್ತಾಗಲಿ ಅಷ್ಟೇ. ಸೊ ಇವಾಗ ಸೆಮಿಸ್ಟರ್ ಮುಗಿಸಿದ್ದೀರಲ್ವಾ? ಸೆಮಿಸ್ಟರ್ ಒಂದು ಸೆಮಿಸ್ಟರ್ ಮುಗಿದಿದೆ ಅಲ್ವಾ? ಸೊ ಒಂದೇ ಸೆಮಿಸ್ಟರಲ್ಲಿ ನೀವು ಯಾವ ರೀತಿ ಮಾರ್ಕ್ಸ್ ತೊಗೊಂಡಿದ್ದೀರಿ? ಆ ಮಾರ್ಕ್ಸ್ ನಿಮಗೆ ಸ್ಯಾಟಿಸ್ಫೈ ಕೊಟ್ಟಿದೆನಾ? ಅಂದರೆ ನಿಮಗೆ ಖುಷಿ ಕೊಟ್ಟಿದೆನಾ? ತೃಪ್ತಿ ಆಗಿದೆನಾ? ನಿಮ್ಮ ಪೇರೆಂಟ್ಸ್ಗೆ, ನಿಮ್ಮ ಟೀಚರ್ಸ್ಗೆ, ನಿಮ್ಮ ಸ್ಕೂಲವ್ರಿಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆನಾ? ಸೊ ಇಷ್ಟ ಆಗಿದೆನೋ ಬಿಟ್ಟಿದೇನೋ, ಈಗ ನೆಕ್ಸ್ಟ್ ಏನು ಮಾಡಬೇಕು ನೀವು? ಮತ್ತೆ ಇಷ್ಟ ಆಗೋ ರೀತಿನಲ್ಲೇ ನಿಮ್ಮ ಸಕ್ಸಸ್ನ ತೊಗೊಂಡು ಬರಬೇಕು ಅಲ್ವಾ? ಸೊ ಎಲ್ರಿಗೂ ಗುರಿ ಏನಿದೆ, ಎಸ್ ಎಸ್ ಎಲ್ ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಳ್ಬೇಕು, ನಾನು ಡಿಸ್ಟಿಂಕ್ಷನ್ ಬರಬೇಕು, ಔಟ್ ಆಫ್ ಔಟ್ ಮಾರ್ಕ್ಸ್ ತೊಗೊಳ್ಬೇಕು, ಸ್ಟೇಟಲ್ಲಿ ನನ್ನ ಹೆಸರು ಕೂಡ ರಾರಾಜಿಸ್ಬೇಕು, ಈ ಗುರಿ ಇಟ್ಕೊಳ್ಳಿ. ಸಿಕ್ಸ್ ಹಂಡ್ರೆಡ್ಗೆ ಸಿಕ್ಸ್ ಹಂಡ್ರೆಡ್, ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ನಂದೇ ಆಗಬೇಕು, ಹೌದಾ? ಯಾರಿಗಿಲ್ಲ ಹೇಳಿ ಈ ಕನಸು? ಇದ್ದೇ ಇದೆ. ಆ ಕನಸು ನನ್ಸಾಗ್ಬೇಕಂದ್ರೆ ಏನು ಮಾಡಬೇಕು? ರಾತ್ರಿ ಎಲ್ಲ ನಿದ್ದೆಗೆಡಬೇಕು ಅಲ್ವಾ? ಬೇಡ, ಯಾರೂ ನಿದ್ದೆಗೆಡಬೇಡಿ. ನಿದ್ದೆ ಎಷ್ಟು ಇಂಪಾರ್ಟೆಂಟು ಅಷ್ಟೇ ನಿಮಗೆ ಆರೋಗ್ಯ ಕೂಡ ಇಂಪಾರ್ಟೆಂಟ್, ಹೌದಾ? ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಲೇ ಇದೆ, ನಿಮ್ಮ ಒಂದು ಸಕ್ಸಸ್ ಕೂಡ ನಿಮ್ಮ ಕೈಲೇ ಇದೆ. ಆ ನಿದ್ದೆಗೆಟ್ಟು ಓದೋದು ಯಾವತ್ತೂ ಕೂಡ ಮಾಡೋಕೆ ಹೋಗ್ಬೇಡಿ. ನಿದ್ದೆ ಇವತ್ತು ನಿದ್ದೆ ಕೆಟ್ಟು ಓದೋಕೆ ಹೋದರೆ ನೀವು ಆ ಎಕ್ಸಾಮ್ ಟೈಮಲ್ಲಿ ಸಫರ್ ಆಗಬೇಕಾಗತ್ತೆ. ಅದಕ್ಕೋಸ್ಕರ ಯಾರೂ ಹಾಗೆ ಮಾಡಬೇಡಿ. ನಿದ್ದೆಗೆಡದೆ ಆರಾಮಾಗಿ ಇರಬೇಕು ಅಂತ ಅಂದರೆ ನೀವು ಈಗಲಿಂದಾನೇ ಓದೋದಕ್ಕೆ ಸ್ಟಾರ್ಟ್ ಮಾಡಿ. ನೀವೇನು ಮಾಡ್ತೀರಾ, ಎಲ್ಲರೂ ಮಾಡೋ ಮಿಸ್ಟೇಕು ಅಂತಂದರೆ ಎಕ್ಸಾಮ್ ದಿನ ರಾತ್ರಿ ಇಡೀ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದೋದನ್ನ ಮಾಡ್ತೀರಿ ಅಲ್ವಾ? ಅದನ್ನ ಮಾಡೋದ್ರ ಬದಲಾಗಿ ಇವತ್ತಿಂದಾನೇ ಓದಿದ್ರೆ ರಾತ್ರಿ ಎಲ್ಲ ನಿದ್ದೆಗೆಡೋ ಕೆಲಸ ಯಾಕೆ ಯಾಕೆ ಬೇಕು ಅಲ್ವಾ? ಇವತ್ತಿಂದಾನೇ ಓದೋಕೆ ಸ್ಟಾರ್ಟ್ ಮಾಡಿ, ಇವತ್ತಿಂದಾನೇ ಓದೋಕೆ ಸ್ಟಾರ್ಟ್ ಮಾಡಿ. ನೆಕ್ಸ್ಟು ಏನು ಮಾಡಬೇಕು, ರಾತ್ರಿ ಎಲ್ಲ ನಿದ್ದೆಗೆಡೋದು ಬೇಡ, ಆರಾಮಾಗಿ ಕಣ್ಣು ಮುಚ್ಚಿ ತೃಪ್ತಿ ಆಗೋಷ್ಟು ನಿದ್ದೆ ಮಾಡ್ಬೋದು. ಯಾಕೆ ಹೇಳಿ? ಎಲ್ಲ ಓದ್ಕೊಂಡಿರೋ ಕಾನ್ಫಿಡೆಂಟ್ ನಿಮ್ಮಲ್ಲಿರುತ್ತೆ. ಸೊ ನಾನು ನೀವು ಓದಿರೋದ್ರಿಂದ ಧೈರ್ಯ ನಿಮ್ಮಲ್ಲಿರುತ್ತೆ. ಸೊ ನಾನು ಆರಾಮಾಗಿ ಎಕ್ಸಾಮ್ ಬರಿಬೋದು, ನಾನೆಲ್ಲ ಓದ್ಕೊಂಡಿದ್ದೀನಿ ಅನ್ನೋ ಕಾನ್ಫಿಡೆಂಟ್ ಇರುತ್ತೆ. ಹಾಗಿದ್ಮೇಲೆ ಧೈರ್ಯವಾಗಿ ನೀವು ನಿದ್ದೆ ಮಾಡ್ಬೋದು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಧೈರ್ಯಗೆಟ್ಟು ನಿದ್ದೆಗೆಟ್ಟು ಎಲ್ಲ ಕಳ್ಕೊಂಡು ಕೂಡ್ಬೇಕಾಗತ್ತೆ ಅಲ್ವಾ? ಸೊ ಅದಕ್ಕೆ ಆ ರೀತಿ ಮಾಡ್ಕೋಬೇಡಿ, ಈಗಲೇ ತಾನೇ ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಈಗ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಪ್ರಿಪ್ರೇಟರಿ ಎಕ್ಸಾಮ್ಸ್ ಅದೆಲ್ಲ ಕಂಡಕ್ಟ್ ಮಾಡ್ತಾ ಇರ್ತಾರೆ, ಕ್ಲಾಸಲ್ಲಿ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತಾ ಇರ್ತಾರೆ. ಆ ಟೆಸ್ಟ್ಗಳಲ್ಲಿ ಮಾರ್ಕ್ಸ್ ಎಲ್ಲ ಹೇಗೆ ಬರ್ತಾ ಇರುತ್ತೆ, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥ ಮಾರ್ಕ್ಸ್ ನಿಮಗೆ ಬರ್ತಾ ಇರುತ್ತೆ. Because ನಾನೆಲ್ಲ ಓದಿದ್ದೀನಿ ಆದರೂ ಕೂಡ ನನ್ನ ಮಾರ್ಕ್ಸ್ ಕಡಿಮೆ ಬಂತು ಅಂತ ಹೇಳ್ತಾ ಇರ್ತೀರಲ್ವಾ? ಎಲ್ರದ್ದು ಸಮಸ್ಯೆ ಅದೇ ಅಲ್ವಾ? ಸೊ ಅಲ್ಲಿ ಏನು ಮಿಸ್ಟೇಕ್ ಮಾಡ್ಕೊಂಡ್ರಿ ನೀವು, ಏನು ಮಿಸ್ಟೇಕ್ ಮಾಡ್ಕೊಂಡ್ರಿ ಅನ್ನೋದನ್ನ ಸ್ವಲ್ಪ ನೀವೇ ರಿಯಲೈಸ್ ಮಾಡ್ಕೊಳ್ಳಿ ನೋಡೋಣ. ಸೊ ರಿಯಲೈಸ್ ಮಾಡ್ಕೊಂಡ ನಂತರ ಆ ಮಿಸ್ಟೇಕ್ ನೆಕ್ಸ್ಟ್ ಆಗ್ಬಾರ್ದಲ್ವಾ ನಿಮಗೆ? ನೆಕ್ಸ್ಟ್ ಆಗ್ಬಾರ್ದು ಅಂದ್ರೆ ಏನೆಲ್ಲ ಮಾಡ್ಕೋಬೋದು ಎಲ್ಲದು ನಿಮಗೆ ಗೊತ್ತೇ ಇದೆ, ಅದೇ ರೀತಿನಲ್ಲಿ ಮಾಡ್ಕೊಂಡು ಹೋಗ್ಬೇಕಲ್ವಾ? ಸೊ ಏನ್ ಮಾಡಬೇಕು, ಫಸ್ಟು ಸ್ಟಡೀಸ್ ಮಾಡಿ. ಸ್ಟಡೀಸ್ ಹೇಗಿರ್ಬೇಕು, ಯಾವತ್ತೂ ಕೂಡ ಆ ಕಡೆ ಈ ಕಡೆ ಗಮನ ಕೊಡಬೇಡಿ. ನಿಮ್ಮ ಗಮನ ಏನಿದ್ರು ಆ six hundred twenty five marks ಏನಿದೆ ಆ ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ನಂದೇ ಆಗಬೇಕು, ಅಷ್ಟೇ ಗುರಿ ಇರಲಿ. ಅದು ಬಿಟ್ಟು ಈ ಕಡೆ ಅಣ್ಣನ ಮದುವೆ ಬಂತು, ಅಣ್ಣನ ಮದುವೆಗೆ ಯಾವ ಡ್ರೆಸ್ ಹಾಕೊಳ್ಬೇಕು, ಯಾವ ಥರ ಕಲರ್ ತಗೊಳ್ಬೇಕು, ಯಾವ ಥರ ಡ್ರೆಸ್ ನನಗೆ ಮ್ಯಾಚ್ ಆಗುತ್ತೆ, ಎಲ್ಲಿ ಸ್ಟಿಚ್ ಮಾಡಿಸ್ಬೇಕು, ಇದೆಲ್ಲ ಯೋಚನೆ ಏನಾದರೂ ಇಟ್ಕೊಳ್ತಿದ್ದೀರಾ? ಅಥವಾ ಈ ಕಡೆ ಫೋನ್ ಇದೆ, ಫೋನ್ ನೋಡಬೇಕು, ಫೋನಲ್ಲಿ ಯಾರ್ದು ಮೆಸೇಜ್ ಬಂತು ಇದೇನಾದರೂ ಇದೆನಾ? ಅಥವಾ ಹೊರಗಡೆ ಸೀರಿಯಲ್ ನಡೀತಾ ಇದೆ, ಆ ಸೀರಿಯಲಲ್ಲಿ ಏನಾಗ್ತಾ ಇದೆ ನೋಡಬೇಕು, ಅದರಲ್ಲಿದೆನಾ ಗಮನ? ಹೊರಗಡೆ ಯಾರ್ದು ಗಲಾಟೆ ನಡೀತಾ ಇದೆ, ಆ ಗಲಾಟೆ ನೋಡ್ಲಿಕ್ಕೆ ಹೋಗ್ಬೇಕು, ಆ ಕಡೆ ಇದೆನಾ ಗಮನ? ಇವೆಲ್ಲ ಈ ಕಡೆ ನಡೀತಾ ಇರೋ ನಿಮ್ಮನ್ನ ಸೆಳೀತಾ ಇರೋ ಅಂಶಗಳು. ಆದ್ರೆ ಇವಿಷ್ಟು ಅಂಶಗಳ ಮಧ್ಯೆ ನಿಮ್ಮ ನೇರ ದೃಷ್ಟಿ ಎಲ್ಲಿರ್ಬೇಕು? ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಅಲ್ಲಿ ಇರ್ಬೇಕು. ಅರ್ಥ ಆಗ್ತಾ ಇದ್ದೇನಾ ನಾನು ಹೇಳೋದು? ಇವೆಲ್ಲ ಬಿಟ್ಟಾಕಿ ಇವಾಗ. Next year S S L C ಮುಗ್ದಿದ ನಂತರನು ಅಣ್ಣನ ಮದುವೆ ಈ ವರ್ಷ ಮುಗೀತಾ, ಹೋಗ್ಲಿ ಬಿಡಿ, ನೆಕ್ಸ್ಟ್ ಇನ್ನೂ ಯಾವ್ದಾದ್ರೂ ಮದ್ವೆ ಇದ್ದೇ ಇರುತ್ತೆ, ಆ ಫಂಕ್ಷನ್ನ ನೀವು ಹೋಗ್ಬೋದು, ನೀವು ಜಾಯ್ನ್ ಆಗ್ಬೋದು, ಅವಾಗ ಆ ಎಂಜಾಯ್ಮೆಂಟ್ನ ಮಾಡ್ಕೊಳ್ಬೋದು ಅಲ್ವಾ? ಆ ಬಟ್ಟೆಗಳನ್ನು ಹಾಕೋಬೋದು, ಆ ಬಟ್ಟೆಗಳು ನಿಮ್ಗೆ ಇನ್ನೂ ಬೇಕಾದಷ್ಟು ರೀತಿನಲ್ಲಿ ಸಿಗುತ್ತೆ. ಆದ್ರೆ ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಕಳ್ಕೊಂಡ್ರಿ ಅಂದ್ರೆ ಇದಕ್ಕೆ ಟೈಮ್ ಕೊಟ್ಟು ಸಿಗುತ್ತಾ? ಸಿಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇದು ಬೇಡ. ಈ ಕಡೆ ಫೋನ್ ಬೇಕಾ? ಫೋನ್ ಏನಾದ್ರೂ ನೋಡ್ಬೇಕಾ? ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಕಳ್ಕೊಂಡ್ರಿ ಅಂದ್ರೆ ಈ ಫೋನು ಸಿಕ್ಕಿಲ್ಲ ಅಲ್ವಾ ನಿಮಗೆ? ನೆಕ್ಸ್ಟ್ ಸಿಗುತ್ತೆ ನಿಮಗೆ. ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಸಿಕ್ಕಿದ ನಂತರ ಈ ಫೋನ್ ಕೂಡ ನಾನು ನೋಡ್ಕೋಬೋದು. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೊರ್ಗಡೆ ಜಗಳ ಏನಾದರೂ ಯೂಸ್ ಇದೆ ನಾನು ನಿಮಗೆ ಅದನ್ನ ನೋಡೋದ್ರಿಂದ? ಇಲ್ಲ ಅಲ್ವಾ? ಆ ಜಗಳ ನೋಡಿದ್ರೆ ನಿಮ್ಗೆ ಏನಾದರೂ ಬರುತ್ತಾ? ನಿಮ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಕೊಡ್ತಾರಾ ಅವರೆಲ್ಲ? ಇಲ್ಲ. ಸೀರಿಯಲ್ ನೋಡ್ಬೇಕಾ? ಸೀರಿಯಲ್ ಅವ್ರು ಕೊಡ್ತಾರಾ ನಿಮಗೆ? ಇಲ್ಲ ಅಲ್ವಾ? ನಿಮಗೆ ಮಾರ್ಕ್ಸ್ ಇಂಪಾರ್ಟೆಂಟು, ಅದು ಮಾತ್ರ ತಲೆಯಲ್ಲಿ ಇರಲಿ, ಅದಕ್ಕೆ ಮಾತ್ರ ಓದ್ತಾ ಹೋಗಿ, ಗೊತ್ತಾಯ್ತು? ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಏನು ಗೊತ್ತಿಲ್ಲದೆ ಇರೋದು ಹೇಳ್ತಾ ಇಲ್ಲ ನಾನು ನಿಮ್ಗೆ, ಎಲ್ಲ ಗೊತ್ತಿರೋದೆ. ಬಟ್ ನಿಮ್ಮನ್ನ ಎಬ್ಬಿಸ್ಬೇಕಲ್ವಾ, ಬಡ್ದು ಬಡ್ದು ಎಬ್ಸಿರೋ ತರ ಇರ್ಬೇಕು ನಾನು ಹೇಳೋ ಮಾತುಗಳಲ್ವಾ? ಸೊ ಅದಕ್ಕೋಸ್ಕರ ಈ ರೀತಿ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಇವೆಲ್ಲ ಗಮನ ಬಿಟ್ಟು ಸೀದಾ ಈ ಕಡೆ ಗುರಿ ಕಡೆ ಗಮನ ಇಟ್ಕೊಂಡಿರ್ಬೇಕು ಅನ್ನೋದು ನನ್ನ ಮಾತು. ಸೊ ಅದು ನಿಮ್ಗೆ ಮನ್ಸಿಗೆ ತಾಟ್ಬೇಕು ಅಲ್ವಾ? ನಾನು ಕೂಡ ಅದಕ್ಕೆ ಫೋಕಸ್ ಮಾಡ್ಬೇಕು, ಇವ್ರು ಹೇಗೆ ಹೇಳ್ತಾ ಇದ್ದಾರೋ ಆ ತರ ಫೋಕಸ್ ಮಾಡ್ಬೇಕು ಅನ್ನೋ ಛಲ ನಿಮ್ಮಲ್ಲಿ ಹುಟ್ಕೊಳ್ಬೇಕು ಅಲ್ವಾ? ಸೊ ಆ ಛಲ ಇತ್ತು ಅಂತಂದ್ರೆ ನೀವೇನ್ ಮಾಡ ಏನ್ ಮಾಡಿದ್ರು ಕೂಡ ಆ ಕಡೆ ಈ ಕಡೆ ಮಾಡಕ್ ಆಗಲ್ಲ. ನಿಮ್ ಛಲ ಇತ್ತು ಅಂತಂದ್ರೆ ಮಾತ್ರ ಅಲ್ಲಿ ಫೋಕಸ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಅದಾಗಿದ ನಂತರ ಏನ್ ಮಾಡ್ಕೊಳ್ಳಿ ಅಂದ್ರೆ, ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ, ಸೊ ನಾನು ಎಲ್ಲ ಕವರ್ ಮಾಡಿದ್ದೆ ಮೇಡಮ್, ಆದ್ರೂ ಕೂಡ ನನಗೆ ಮಾರ್ಕ್ಸ್ ಎಲ್ಲೋ ಕಟ್ ಆಯ್ತು, ಏನ್ ಮಿಸ್ಟೇಕ್ ಆಯ್ತು, ಯಾವ ರೀತಿ ನಾನು ಮತ್ತೆ ಅದನ್ನ ರೀಕವರ್ ಮಾಡ್ಕೊಳ್ಬೇಕು, ಅಲ್ಲಿ ಮಿಸ್ಟೇಕ್ನ ನಾನು ಮಾಡ್ಕೊಂಡಿದ್ದೀನಲ್ಲ ಅದನ್ನ ಮತ್ತೆ ನೆಕ್ಸ್ಟ್ ಎನಿಮಲ್ ಎಕ್ಸಾಮ್ ಅಲ್ಲಿ ಮಾಡ್ಕೊಳ್ಬಾರ್ದು ಅಂತಂದ್ರೆ ಅಲ್ಲಿ ಏನ್ ಯಾವ ರೀತಿ ಕ್ವಶನ್ನ ಅವ್ರು ಕೇಳಿದ್ದಾರೆ, ಆ ಕ್ವಶನ್ಗೆ ಯಾವ ರೀತಿ ಉತ್ತರ ಕೊಟ್ರೆ ಸೂಕ್ತ, ಅದನ್ನ ಫೈಂಡ್ ಔಟ್ ಮಾಡ್ಕೊಳ್ರಿ. ಅದಕ್ಕೆ ಗೊತ್ತಿಲ್ವಾ ಟೀಚರ್ಸ್ ಕಡೆಯಿಂದ ತಿಳ್ಕೊಳ್ಳಿ, ಟೀಚರ್ಸ್ ಕಡೆಯಿಂದ ತಿಳ್ಕೊಳ್ಬೇಕು, ಆ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಬೇಕು, ಅಲ್ಲಿರುವಂಥ ನಾಲೆಜ್ನ ನೀವು ಪಡ್ಕೊಳ್ಬೇಕು. ನಾಲೆಜ್ ತುಂಬಾ ಇಂಪಾರ್ಟೆಂಟು. ಜಸ್ಟ್ ನೀವು ಬುಕ್ಕಲ್ಲಿರೋದನ್ನು ಓದಿದ್ರೆ ಅಲ್ಲ, ಅಲ್ಲಿ ನಾಲೆಜ್ ಕೂಡ ಇಂಪಾರ್ಟೆಂಟು. ಆ ನಾಲೆಜ್ ಇತ್ತು ಅಂತಂದ್ರೆ ಅವ್ರು ಎಂಥದೇ ಕ್ವಶನ್ ಕೇಳಿದ್ರು ಕೂಡ ನೀವು ಸಾಲ್ವ್ ಮಾಡ್ಕೊಳ್ಬೋದು. ಜಸ್ಟ್ ಬುಕ್ಕನ್ನೇ ಓದ್ತಾ ಇದ್ದೀನಿ ಅಂದ್ರೆ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ನಿಮ್ಗೆ ಒಂದು ಕೂಡ್ಸೋ ಲೆಕ್ಕ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ. ಜಸ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು ಸಣ್ಣ ಮಕ್ಳದೇ ಅಂತ ಅನ್ಸ್ಬೋದು. ಕೂಡ್ಸೋ ಲೆಕ್ಕ ಟೂ ಪ್ಲಸ್ ಫೋರ್ ಅಂತ ಕೊಟ್ಟಿದ್ದಾರೆ, ಆನ್ಸರ್ ಸಿಕ್ಸ್ ಅಷ್ಟೇನೆ ಗೊತ್ತು. ಅದೇನೆ ಬೇರೆ ಸಿಕ್ಸ್ ಪ್ಲಸ್ ಫೈವ್ ಅಂತ ಕೊಟ್ರೆ ಮಾಡೋದು ಗೊತ್ತಿರ್ಬೇಕಲ್ವ ನಿಮ್ಗೆ? ಟೂ ಪ್ಲಸ್ ಫೋರ್ ಅಂದ್ರೆ ನಿಮ್ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರೆ ಅನ್ನೋದಷ್ಟೇ ಗೊತ್ತು. ಸಿಕ್ಸ್ ಪ್ಲಸ್ ಫೋರ್ ಅಂತ ಬಂದ್ರೆ ಅದಕ್ಕೆ ಆನ್ಸರ್ ಮಾಡೋದು ನಾಲೆಜ್ ಬೇಕು, ನಾಲೆಜ್ ಇದ್ರೆ ಬರುತ್ತೆ ಅದು. ಸೊ ಆ ರೀತಿ ಎಸ್ ಎಸ್ ಎಲ್ ಸಿ ಅಂದ್ರೆ ಕೂಡ ಅಷ್ಟೇನೆ, ನಿಮ್ ಸ್ಕೂಲಲ್ಲಿ ಎಲ್ಲಾ ಮೆಥಡ್ಗಳನ್ನು ಹೇಳಿರ್ತಾರೆ, ಆ ಮೆಥಡ್ಗೆ ರಿಲೇಟೆಡ್ ಇರೋ ತರ ಏನಾದ್ರೂ ನಿಮ್ಗೆ ನಾಲೆಜೇಬಲ್ ಇರೋ ತರ ಒಂದಿಷ್ಟು ಕ್ವಶನ್ಸ್ ಏನಾದ್ರೂ ಕೇಳಿದ್ರೆ ಆನ್ಸರ್ ಮಾಡೋದಕ್ಕೆ ಬೇಕು ಅಂದ್ರೆ ಆ ಕಾನ್ಸೆಪ್ಟ್ ಮೇಲೆ ನಿಮ್ಗೆ ಸಂಪೂರ್ಣವಾದ ಜ್ಞಾನ ಇರ್ಬೇಕು, ಆ ನಾಲೆಜ್ ಕಂಪ್ಲೀಟ್ ಆಗಿ ಇರ್ಬೇಕು. ಅಂದಾಗ ಮಾತ್ರ ನೀವೇನ್ ಮಾಡ್ಬೋದು, ಅದಕ್ಕೆ ಆನ್ಸರ್ ಮಾಡ್ಕೊಳ್ಬೋದು ಅಲ್ವಾ? ಸೊ ಆ ರೀತಿ ನೀವು ಅಲ್ಲಿ ಏನಾದ್ರೂ ಈ ರೀತಿ ಪ್ರಿಪ್ರೇಟರಿ ಎಕ್ಸಾಮ್ಸ್ ಇದೆಲ್ಲ ಯಾಕೆ ಕಂಡಕ್ಟ್ ಮಾಡ್ತಾರೆ ಹೇಳು, ನಿಮ್ಗೆ ಆ ಒಂದು ಗ್ರಿಪ್ ಸಿಗ್ಬೇಕಲ್ವಾ? ಯಾವುದೇ ಕ್ವಶನ್ ಕೇಳಿದ್ರು ಆನ್ಸರ್ ಮಾಡೋ ಎಬಿಲಿಟಿ ಬರಬೇಕು. ಆ ನಾಲೆಜ್ ನಿಮ್ಮ ಹತ್ರ ಇದೇನೋ ಇಲ್ವಾ ಅಂತ ಟೆಸ್ಟ್ ಮಾಡೋದಕ್ಕೇನೆ ಇವೆಲ್ಲ ನಿಮ್ಗೆ ಹಾಕೋದು ಅಲ್ವಾ? ಹಾಕಿದ್ದಾರೆ ಅಂತ ಅಂದಮೇಲೆ ನೀವೇನ್ ಮಾಡ್ಕೊಳ್ಬೇಕು, ಆ ನಾಲೆಜ್ನ ಪಡ್ಕೊಳ್ಳೇಬೇಕು. ಅದಕ್ಕೆ ಪ್ರಿಪ್ರೇಟ್ರಿ ಅಂತ ಹೇಳೋದು. ಅದನ್ನಕ್ಕೆ ನೀವು ಪ್ರಿಪೇರ್ ಆಗ್ಬೇಕು. ನಾಳೆ ಆನ್ಯುವಲ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋದೇ ಇದರಲ್ಲಿ ಅಲ್ವಾ? ಸೊ ಅದಕ್ಕೋಸ್ಕರ ಜಸ್ಟ್ ಬುಕ್ಕನ್ನ ಓದಿ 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 ನಾಲೆಜ್ ಪಡ್ಕೊಳ್ಳೋದಲ್ದೇನೆ ಅದರಲ್ಲಿರುವಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳ ಬಗ್ಗೆ ಕಂಪ್ಲೀಟ್ ಆದ ಜ್ಞಾನ ಇರ್ಬೇಕು. ಅದು ಹೆಂಗೆ ಯಾವ ರೀತಿನಲ್ಲಿ ಅವ್ರು ಚೇಂಜಸ್ ಮಾಡಿ ಕೇಳಿದ್ರು ಕೂಡ ಅದಕ್ಕೆ ಉತ್ತರ ಕೊಡುವಂಥ ಎಬಿಲಿಟಿ ನಿಮ್ಮ ಹತ್ರ ಬರಬೇಕು. ಅದಕ್ಕೋಸ್ಕರ ಅದನ್ನು ಕೂಡ ನೀವು ಈಗಲಿದ್ದೇ ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಅದ್ರ ಜೊತೆಗೇನೆ ನೀವು ಆದಷ್ಟು ನಾನು ಮೊದಲಿಂದ ಹೇಳೋದು ಅದೇನೆ, ಫಸ್ಟು ಬರಿಬೇಕು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು. ಎಲ್ಲಾದರೂ ಒಂದು ವೇಸ್ಟ್ ಪೇಪರ್ ಸಿಗ್ತಾ, ಯಾವುದಾದ್ರೂ ಒಂದು ಆನ್ಸರ್ ನಿಮಗೆ ಡೌಟಲ್ಲಿದೆ, ಅದು ಕಂಪ್ಲೀಟ್ ಆಗಿ ನೀನು ಓದ್ಕೊಂಡಿಲ್ಲ, ಓದಿದ್ರು ಕೂಡ ಸ್ವಲ್ಪ ಕನ್ಫ್ಯೂಷನ್ ಇದೆ, ಬರ್ದು ಬರ್ದು ತೆಗಿತಾ ಇರು. ಬರ್ದು ಬರ್ದು ಎಲ್ಲೇ ಆಗಲಿ ಅದು ಹ್ಮ್ ಒಂದು ಬಂಡಲ್ ಆಫ್ ಪೇಪರ್ನ ಇಟ್ಕೊಳ್ಳಿ, ಅಂದ್ರೆ ರಫ್ ಪೇಪರ್ ತರ ಇಟ್ಕೊಳ್ಳಿ. ಆ ಪೇಪರ್ ಮೇಲೆ ಬರ್ದಿರೋದೇ ಬರ್ದಿರೋದು, ಪ್ರಾಕ್ಟೀಸ್ ಮಾಡಿದ್ದೇ ಮಾಡಿದ್ದು ಮಾಡ್ರಿ. ಅದು ಹೆಂಗೆ ಅದು ಅರ್ಥ ಆಗುತ್ತೋ ಬಿಡುತ್ತೋ, ನೀಟಾಗಿ ಬರಿಬೇಕಂತ ಏನಿಲ್ಲ, ಗೀಚ್ರಿ. ಅಂದ್ರೆ ಅಟ್ಲೀಸ್ಟ್ ನೀವು ಮೈಂಡಲ್ಲಿ ಅದು ಮೈಂಡಲ್ಲಿ ಇರೋ ತರ ಗೀಚ್ರಿ. ಹಾ ಆ ತರ ಬರ್ದು ಬರ್ದು ತೆಗೀರಿ. ಅದರಿಂದ ಏನಾಗುತ್ತೆ ಅಂತಂದ್ರೆ ಇನ್ನಷ್ಟು ಇನ್ನಷ್ಟು ನಿಮ್ಮ ರೈಟಿಂಗು ಫಾಸ್ಟ್ ಆಗುತ್ತೆ, ಆ ಆನ್ಸರು ನಿಮ್ಮ ತಲೆನಲ್ಲಿ ಅಚ್ಚು ಒತ್ತಿದಾಗ ಕೂಡುತ್ತೆ ಅದು. ಅದಕ್ಕೋಸ್ಕರ ಅದನ್ನ ಜೆರಾಕ್ಸ್ ಕಾಪಿ ಮಾಡಿದ ತರ ನಿಮ್ಮ ಮೈಂಡಲ್ಲಿ ಅದು ಜೆರಾಕ್ಸ್ ಕಾಪಿ ಆಗಿ ಉಳಿದ್ಬಿಡುತ್ತೆ ನೀವು ಬರ್ದು ತೆಗಿಯೋದು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಫಸ್ಟು ಯಾವಾಗ್ಲೂ ಓದ್ಕೊಂಡಿರೋದನ್ನ ಬೇರೆ ಕ್ವಶನ್ಗೆ ಬೇರೆ ಸಬ್ಜೆಕ್ಟ್ಗೆ ನೀವು ಹೋಗೋದಕ್ಕೂ ಮುಂಚೆ ಬರೆದು ತೆಗೀರಿ. ಒಂದ್ ಸಬ್ಜೆಕ್ಟನ್ನ ಇವಾಗ ಒಂದೇ ಸಬ್ಜೆಕ್ಟ್ ಇಟ್ಕೊಂಡು ಕೂಡ್ಬೇಡಿ. ಒಂದ್ ಸಬ್ಜೆಕ್ಟ್ ಅಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ನೀವು ಓದ್ಕೊಳ್ಳಿ. ಅಷ್ಟು ಓದ್ಕೊಂಡ ನಂತರ ನೀವು ಬರ್ದು ತೆಗೀರಿ. ಮತ್ ನೆಕ್ಸ್ಟ್ ಸಬ್ಜೆಕ್ಟ್ ತಗೊಳ್ಳಿ, ನೆಕ್ಸ್ಟ್ ಸಬ್ಜೆಕ್ಟ್ ಓದ್ರಿ, ಬರೀರಿ, ಬರ್ದು ಬರ್ದು ತೆಗೀರಿ. ಹ್ಮ್ ಸ್ವಲ್ಪ ಇಷ್ಟೇ ಓದ್ಕೊಂಡ್ರು ಪರವಾಗಿಲ್ಲ, ಇಷ್ಟೇ ಓದಿದ್ರು ಕೂಡ ಪರ್ಫೆಕ್ಟ್ ಆಗಿ ಓದ್ಕೊಳ್ರಿ. ಅರ್ಥ ಆಗುತ್ತಾ? ಎಲ್ಲದೂ ಓದಕ್ ಹೋಗಿ ಒಂದೂನು ಪರ್ಫೆಕ್ಟ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಹೇಳಿ? ಎಲ್ಲದೂ ಓದ್ಬೇಕು ಅನ್ಕೊಂಡು ಇಷ್ಟು ಉದ್ದ ಓದ್ಕೊಂಡಿದ್ದೀರಿ, ಟೈಮ್ ಎಲ್ಲಾ ಕೊಟ್ಟಿದ್ದೀರಿ ಅದಕ್ಕೆ, ಅದ್ರಲ್ಲಿ ಒಂದ್ ಆನ್ಸರ್ ಕೂಡ ಪರ್ಫೆಕ್ಟ್ ಆಗಿ ನಿನಗ್ ಬರಲ್ಲ ಅಂತ ಅಂದ್ರೆ ವೇಸ್ಟ್ ಅಲ್ವಾ? ಆ ಟೈಮು ವೇಸ್ಟು, ನೀವ್ ಅಷ್ಟು ಓದಿರೋದು ವೇಸ್ಟ್ ಅಲ್ವಾ? ಅದಕ್ಕೋಸ್ಕರ ಜಸ್ಟ್ ಒಂದು ಒನ್ ಮಾರ್ಕ್ಸ್ ಇಂದ ಓದ್ಕೋತೀರಾ, ಪರ್ಫೆಕ್ಟ್ ಆಗಿ ಓದ್ರಿ. ಟೂ ಮಾರ್ಕ್ಸ್ ಇಂದ ಓದ್ಕೋತೀರಾ, ಪರ್ಫೆಕ್ಟ್ ಆಗಿ ಓದ್ರಿ, ಪರ್ಫೆಕ್ಟ್ ಆಗಿ ಬರೆದು ತೆಗೀರಿ. ತ್ರೀ ಮಾರ್ಕ್ಸ್, ಫೋರ್ ಮಾರ್ಕ್ಸ್, ಹೀಗೆ ಎಷ್ಟಾಗುತ್ತೆ ಅಷ್ಟನ್ನು ಬರೆದು ಬರೆದು ತೆಗೀರಿ. ಗೊತ್ತಾಯ್ತಾ? ಈ ರೀತಿ ಮಾಡ್ಕೊಂಡು ಪರ್ಫೆಕ್ಟ್ ಆಗಿನೇ ಇಟ್ಕೊಳ್ರಿ ಯಾವಾಗ್ಲೂ ಕೂಡ. ಆ ರೀತಿ ಉದ್ದಕ್ಕೆ ಬ್ಲೈಂಡ್ ಆಗಿ ಓದ್ಕೊಂಡ್ರೆ ಅದು ನಾಳೆ ನಿಮ್ಗೆ ನೆನಪೇ ಬಂದಿಲ್ಲ, ಬರೆಯಕ್ಕೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಸೊ ಸುಮ್ಮನೆ ನಿಮಗೆ ಬೇಜಾರಾಗುತ್ತಲ್ವ, ನಾನು ಓದ್ಕೊಂಡಿದ್ದೆ ನೆನಪೇ ಬರಲಿಲ್ಲ ಅಂತ ಅನ್ಸುತ್ತಲ್ವ? ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ಳಬೇಡಿ. ಇದೇ ನೀವು ಮಾಡೋವಂಥ ಮಿಸ್ಟೇಕು. ಅದಕ್ಕೋಸ್ಕರ ಒಂದು ಆನ್ಸರ್ ಓದ್ಕೊಂಡ್ರು ಕೂಡ ಪರ್ಫೆಕ್ಟಾಗಿ ಓದ್ಕೊಳ್ಳಿ. ಅದಕ್ಕೆ ಟೈಮ್ ಎಷ್ಟೇ ಕೊಟ್ಟರು ಪರವಾಗಿಲ್ಲ, ಆದರೆ ಅದಾದರೂ ಮಾರ್ಕ್ಸ್ ಸಿಗುತ್ತಲ್ವ ನಿಮಗೆ. ಅದು ಬಿಟ್ಟು ಅಷ್ಟು ಟೈಮ್ ಇದಕ್ಕೆ ಯಾಕಪ್ಪ ಕೊಡೋದು ಅಂತ ಹೇಳ್ಬಿಟ್ಟು ನೀವೇನಾದರೂ ಅದನ್ನು ಬಿಟ್ಟಾಕಿ ಉಳ್ದಿರೋದೆಲ್ಲ ಮಾಡೋದಕ್ಕೆ ಹೋದರೆ ನಿಮ್ಮ ಟೈಮ್ ವೇಸ್ಟ್. ಅಟ್ಲೀಸ್ಟ್ ಈಸಿ ಇರೋದನ್ನೇ ನೀವು ಪರ್ಫೆಕ್ಟಾಗಿ ಓದ್ಕೊಳ್ಳಿ, ಗೊತ್ತಾಯಿತು? ಈ ರೀತಿ ನೀವು ಓದೋ ವಿಷಯದಲ್ಲಿ ಅಲರ್ಟ್ ಆಗಿ ಯಾವುದು ಓದ್ಕೊಳ್ಬೇಕು, ಓದೋದ್ರಿಂದ ಯಾವ ರೀತಿ ನಾವು ಪರ್ಫೆಕ್ಟ್ ಆಗಬೇಕು ಅನ್ನೋದು ಕೂಡ ತಲೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಇವಾಗ ರಾತ್ರಿ ಇಡೀ ನಿದ್ದೆಗೆಟ್ಟು ಓದ್ಕೊಳ್ತ ಓದ್ಕೊಳ್ಬೇಕು ಅಂತ ರಾತ್ರಿ ಇಡೀ ನಿದ್ದೆಗೆಟ್ಟು ಓದ್ತಿರಲ್ಲ, ಬೆಳಗ್ಗೆ ಎದ್ಕೂಡ್ಲೆ ಅದು ನೆನಪಿರುತ್ತಾ ನಿಮಗೆ? ಅಷ್ಟು ಟೆನ್ಷನ್ ತಗೊಂಡು ಓದೋದು ಯಾಕೆ? ಅದ್ರ ಜೊತೆಗೇನೆ ಅಷ್ಟೆಲ್ಲ ನೀವು ನಿದ್ದೆಗೆಟ್ಟು ಆ ಟೈಮಲ್ಲಿ ನೀವು ಹೆಲ್ತ್ ಅಪ್ಸೆಟ್ ಆಯಿತು ಅಂತಂದರೆ ಓದಿರೋದೆಲ್ಲ ವೇಸ್ಟ್ ಅಲ್ಲ. ಅದು ಯಾಕೆ ಬೇಕು? ಈಗಲಿದ್ದ ಓದ್ಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ಆ ಟೈಮಲ್ಲಿ ಏನಾಗುತ್ತೆ ಹೇಳಿ, ಎಲ್ಲೋ ಒಂದು ಕಡೆ ಧೈರ್ಯ ಇರುತ್ತೆ ನಿಮಗೆ. ಸ್ವಲ್ಪ ಜಸ್ಟ್ ರೀಕಾಲ್ ಮಾಡ್ಕೊಂಡ್ಬಿಟ್ರೆ, ಅಷ್ಟು ಪರ್ಫೆಕ್ಟ್ ಇದ್ದಾಗ ಜಸ್ಟ್ ರೀಕಾಲ್ ಮಾಡಿದ್ರೆ ಸಾಕು, ನಿಮಗೆ ಮೈಂಡಲ್ಲಿ ಬಂದೇ ಬಿಡುತ್ತೆ ಅದು. ನಿಮ್ಮ ಮೈಂಡಲ್ಲಿ ಅದು ಜೆರಾಕ್ಸ್ ಕಾಪಿಯಾಗಿ ಉಳಿದು ಬಿಡುತ್ತೆ. ಆ ಜೆರಾಕ್ಸ್ ಕಾಪಿ ನೀವು ಅಲ್ಲಿ ಎಕ್ಸಾಮ್ ಟೈಮಲ್ಲಿ ಯೂಸ್ ಮಾಡ್ಕೊಳ್ಬೋದು, ಗೊತ್ತಾಯ್ತಾ? ಸೊ ಅದಕ್ಕೋಸ್ಕರ ಫಸ್ಟು ಏನೇ ಓದ್ಕೊಳ್ಳಿ, ಇಷ್ಟಿಷ್ಟೇ ಓದ್ಕೊಳ್ಳಿ. ಇವತ್ತು ದಿನಕ್ಕೆ ಸ್ಟಾರ್ಟ್ ಮಾಡಿದ್ದೀರಿ ಅಂತಂದರೆ ಈಗ ಇನ್ನೂ ಟೈಮ್ ಇದೆ ನಿಮಗೆ. ಇವತ್ತೇ ಸ್ಟಾರ್ಟ್ ಮಾಡಿದ್ರು ಕೂಡ ಇವತ್ತಿಂದಾನೇ ನೀವು ಇಷ್ಟಿಷ್ಟೇ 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 ಓದ್ತಾ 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 ಅಟ್ಲೀಸ್ಟು ಒಂದು ನೀವು ಅನ್ಕೊಳ್ಳೋದಕ್ಕಿಂತ ಹೆಚ್ಚಿನ ಮಾರ್ಕ್ಸ್ ಆದರೂ ತೊಗೊಳ್ಬೋದು. ಗೊತ್ತಾಗ್ತಿದೆನಾ? ಪರ್ಫೆಕ್ಟ್ ಆಗಿನೇ ನಾನು ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಳ್ಬೇಕು ಅಂದರೆ ಇನ್ನು ಸ್ವಲ್ಪ ಎಫರ್ಟ್ನ ನಿಮ್ಮಷ್ಟಕ್ಕೆ ನೀವೇ ಜಾಸ್ತಿ ಮಾಡ್ಕೊಳ್ಳಿ. ಸೊ ಇಷ್ಟು ಮಾತ್ರ ನಾವು ನಿಮಗೆ ಹೇಳ್ಕೊಡ್ಬೋದು ಅಷ್ಟೇ. ಯಾರೇ ಆಯಿತು, ನಿಮ್ಮ ಟೀಚರ್ಸ್ ಆಗಿತ್ತು, ನಿಮ್ಮ ಪೇರೆಂಟ್ಸ್ ಆಯಿತು, ನಿಮ್ಮ ವೆಲ್ ವಿಷರ್ ಆಯಿತು, ನಿಮ್ಮ ಸೀನಿಯರ್ಸ್ ಆಯಿತು, ಯಾರು ಹೇಳಿದ್ರು ಕೂಡ ಅಷ್ಟೇನೆ ಅಲ್ವಾ? ಬಟ್ ನಿಮ್ಮ ಮನಸ್ಸಲ್ಲಿ ಬರಬೇಕು ಅದು. ನಿಮ್ಮ ಮನಸ್ಸಲ್ಲಿ ಯಾವಾಗ ಇದೆಲ್ಲ ಕೂಡ ಮಾಡ್ಕೋಬೇಕು ಅಂತ ಬರುತ್ತೋ ಆವಾಗ ಮಾತ್ರ ನೀವು ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಮಾಡ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಮಾಡ್ಕೊಳ್ಳಿ. ಇವಾಗ ನಾನು ಯಾಕೆ ಈ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ಇವಾಗೆ ನಿಮ್ಮನ್ನು ಎಬ್ಬಿಸ್ಬೇಕು, ಫಸ್ಟು ಎಚ್ಚರಗೊಳಿಸ್ಬೇಕು. ಸೊ ಇಲ್ಲ ಅಂತಂದರೆ ಏನಾಗುತ್ತೆ ಹೇಳಿ, ಲಾಸ್ಟ್ ಮೂಮೆಂಟಲ್ಲಿ ನಾನು ಇವನ್ನೆಲ್ಲ ಹೇಳ್ತೀನಿ ಅಂತಂದರೆ ನೋ ಯೂಸ್. ಆವಾಗ ಹೇಳಿದ್ರೇನು ಕೂಡ ನನ್ನ ವೀಡಿಯೋಸು ಕೂಡ ಒಂದು ಬೆಲೆನೇ ಇರೋದಿಲ್ಲ. ಈ ಲಾಸ್ಟ್ ಟೈಮಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಹೇಳ್ತಿದ್ರು, ಇದನ್ನೇ ಮೊದಲೇ ಹೇಳಿದರೆ ನಾನು ಎಲ್ಲೋ ಒಂದು ಕಡೆ ಪ್ರಿಪೇರ್ ಆಗ್ತಿದ್ದೆ ಅಂತ ನಿಮಗೂ ಅನ್ನಿಸ್ಬೋದು. ಅದಕ್ಕೋಸ್ಕರ ಬಿಫೋರ್ ನಾನು ನಿಮಗೆ ಇವಾಗಿಂದನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ದಯವಿಟ್ಟು ಹೇಳಿದ ಮಾತನ್ನ ಗಮನದಲ್ಲಿಟ್ಕೊಂಡು ನೀವು ನಿಮ್ಮ ಕೆಲಸವನ್ನು ನೀವು ಶುರು ಮಾಡ್ಕೊಳ್ಳಿ. ಎಲ್ಲರೂ ಈಗ ಆಲ್ಮೋಸ್ಟ್ ಎಲ್ಲರೂ ಸಫರ್ ಆಗ್ತಾ ಇರ್ತೀರಿ. ಈಗ ಪ್ರಿಪ್ರೇಟ್ರಿ ಎಕ್ಸಾಮಲ್ಲಿ ನೀವು ತುಂಬ ಚೆನ್ನಾಗಿಯೇ ಎಫರ್ಟ್ ಹಾಕಿರ್ತೀರಿ, ತುಂಬ ಜಾಸ್ತಿಯಾಗಿಯೇ ಓದ್ಕೊಂಡಿರ್ತೀರಿ, ಎಕ್ಸಾಮ್ ಕೂಡ ಚೆನ್ನಾಗಿ ಬರೀತೀನಿ ಅಂತ ಒಂದು ಒಳ್ಳೆ ಕಾನ್ಫಿಡೆಂಟಲ್ಲಿ ಹೋಗಿರ್ತೀರಿ. ಬಟ್ ಏನಾಗ್ಬಿಡುತ್ತೆ ಅಲ್ಲಿ, ನಿಮಗೆ ಅನ್ಕೊಳ್ದೇ ಇರೋ ಥರ ಕ್ವಶನ್ಸ್ ಬಂದಾಗ ಬೇಜಾರಾಗ್ಬಿಡುತ್ತೆ ಅಲ್ವಾ? ಅಲ್ಲಿ ಏನಾಗಿರುತ್ತೆ, ನಿಮ್ಮ ನಾಲೆಜ್ಗೆ ತಕ್ಕನಾಗಿ ಅಲ್ಲಿ ಕ್ವಶನ್ಸ್ ಬಂದಿತ್ತೋ ಇಲ್ವೋ, ನಿಮ್ಮ ನಾಲೆಜ್ಗೆ ತಕ್ಕನಾಗಿ ನೀವು ಅಂದ್ಕೊಂಡಿರೋ ತಕ್ಕನಾಗಿ ಕ್ವಶನ್ಸ್ ಬಂದಿತ್ತೋ ಇಲ್ವೋ, ಅದೇ ಬೇಜಾರು ಕಾಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ನೀವು ಎಷ್ಟು ಎಫರ್ಟ್ ಹಾಕಿದ್ರೂ ಕಡಿಮೆನೇ ಈ ಟೈಮಲ್ಲಿ. ಆದರೆ ಈಗ ಹಾಕಿರೋ ಎಫರ್ಟು ನಿಮ್ಮ ಲೈಫಲ್ಲಿ ಒಂದಲ್ಲ ಒಂದಿನ ಒಳ್ಳೆ ಸಕ್ಸಸ್ನ ಸಿಕ್ಕೇ ಸಿಗುತ್ತೆ ನಿಮಗೆ. ಅದಕ್ಕೋಸ್ಕರ ಇವತ್ತು ನಿಮಗೆ ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಕೊಂಡು ಓದಿ. ಹ್ಞೂ ಎಲ್ಲರೂ ಹೇಳ್ತಾರೆ, ಎಲ್ಲರೂ ನೀವು ಹೇಳೋದು ಈಸಿ, ಬಟ್ ನಾವು ಮಾಡೋದು ಕಷ್ಟ ಅಂತ ಅಂದ್ಕೊಂಡು ನಮ್ಮನ್ನು ಬೈಕೊಂಡ್ರು ಪರವಾಗಿಲ್ಲ ನಾವು ಹೇಳೋರಿಗೆ. ಬಟ್ ಏನಪ್ಪ ಅಂತಂದರೆ ವಿಧಿ ಇಲ್ಲ, ನಾವು ಕೂಡ ನಿಮಗೆ ಹೇಳಲೇಬೇಕು, ನೀವು ಕೂಡ ಅದನ್ನು ಕೇಳಲೇಬೇಕು, ಹಾಗಿದೆ. ಸೊ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಪರಿಸ್ಥಿತಿ ಅಂತಲ್ಲ, ನಿಮ್ಮ ಟೈಮಲ್ಲಿ ನಾವು ಕೂಡ ಅನುಭವಿಸಿರೋ ಕಷ್ಟಗಳೇ ಇವು ಅಂತಲೇ ಹೇಳ್ಬೋದು. ನಾವು ಕೂಡ ಅದು ಎಲ್ಲ ಮುಗ್ದಿದ ನಂತರ ಮೊದಲೇ ಎಚ್ಚರ ಆಗ್ಲಿಲ್ಲ ನೋಡು, ಎಲ್ಲರೂ ನಮಗೂ ಹೇಳ್ತಾ ಇದ್ರು, ಆದರೂ ಕೂಡ ನಾವು ತಪ್ಪು ಮಾಡಿದ್ವಿ ಅಂತ ನಾವು ಅಲ್ಲಿ ಫೀಲ್ ಮಾಡ್ಕೊಂಡಿದ್ದೀವಿ, ಅಲ್ಲಿ ನಮಗೆ ನಾವೇ ಪಶ್ಚಾತ್ತಾಪ ಪಟ್ಟಿದ್ದೀವಿ. ಸೊ ಅದೇ ಥರ ಪಶ್ಚಾತ್ತಾಪ ನಿಮಗೂ ಪಡೋದು ಬೇಡ ಅಂತ ಮತ್ತೆ ಮತ್ತೆ ಹೇಳ್ತಾ ಇರ್ತೀವಿ. ದಯವಿಟ್ಟು ಇದನ್ನ ಮಾಡಬೇಕು ಬಿಡಬೇಕು ಅನ್ನೋದು ನಿಮಗೆ ಬಿಟ್ಟಿರೋದು, ಮಾಡ್ಕೊಳ್ತೀರಲ್ವಾ? ಸೊ ಮಾಡ್ಕೊಳ್ಳಿ, ಒಳ್ಳೇದಾಗಲಿ, ಆಲ್ the best. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನಿಮಗೆ ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಆಗಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೇನಾದರೂ ಸಾಧ್ಯವಾದರೆ ನಾನು ಅದಕ್ಕೆ ನಿಮಗೆ ಉತ್ತರ ಕೊಡ್ತೀನಿ, ಆಗ್ಬೋದಾ? ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then, take care. Thanks for watching. Bye bye.